Fly so high, I'm hypnotized. What's up is down, what's left is right. Chasing stars and holding you. I can't see the end, but we'll see it through.
ಎಲ್ಲರಿಗೂ ನಮಸ್ಕಾರ, ಮತ್ತು ನನ್ನ ಹೊಸ ಹೊಸ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಡೇ ಟು ಆಫ್ ಕಳಸ ರೈಡು. ನಿನ್ನೆ ರಾತ್ರಿ ಊಟ ಮಾಡಿ ಬಂದು ಮಲ್ಕೊಂಡಿದ್ದಾಯಿತು, ಸೂಪರಾಗಿ ನಿದ್ದೆನೂ ಆಯಿತು. ಸೊ ಇವಾಗೇನಿದ್ರು ಬ್ರೇಕ್ಫಾಸ್ಟ್ ಮಾಡಿ ಇನ್ನು ಸ್ವಲ್ಪ ಹೊತ್ತಿಗೆ ಹೊರಡೋದಷ್ಟೇ ನಾವು. ಪ್ರಾಪರ್ಟಿ ತುಂಬ ಸಖತ್ತಾಗಿತ್ತು, ಅಕ್ಕಪಕ್ಕ ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಸ್ವಲ್ಪ ನಿಮಗೂ ತೋರಿಸೋಣ ಅಂತ ಕರ್ಕೊಂಬಂದೆ. ಅಲ್ಲಿ ಸಖತ್ತಾಗಿ ಮೌಂಟೇನ್ಸ್ ಇದೆ ಅಕ್ಕಪಕ್ಕ. ತುಂಬ ನಿನ್ನೆ ಇಲ್ಲೆಲ್ಲ ಫುಲ್ ಕ್ಲೌಡ್ಸ್ ಆಗಿತ್ತು. ಆ ವಿಡಿಯೋ ಇದೆ ನನ್ನ ಹತ್ರ, ನಾನು ತೋರಿಸ್ತೀನಿ ನಿಮ್ಗೆ ಆಮೇಲೆ. ಆಮೇಲೆ this is basically helipad. ಈ ಕಡೆ ಎಲ್ಲ ಒಂಥರ ಸೂಪರಾಗಿ ಒಂಥರ ಗಾರ್ಡನ್ ಎಲ್ಲ ಮಾಡಿದ್ದಾರೆ. ಹ್ಞೂ ಇಲ್ಲಿ ಮರಗಳನ್ನೆಲ್ಲ ಡಿಸೈನ್ ಡಿಸೈನಾಗಿ ಕಟ್ ಮಾಡಿದ್ದಾರೆ ನೋಡಿ. ಓಕೆ, ಸೊ ಇದು ನಮ್ಮ ರೆಸಾರ್ಟ್ಗೆ ಹಿಂದ್ಗಡೆ ಎಂಟ್ರೆನ್ಸು. ಸೊ ಇಲ್ಲಿಂದ ಎಂಟ್ರಾದರೆ ಇಲ್ಲಿ ಮಧ್ಯೆ ಒಂದು ಒಳ್ಳೆ ಗಾರ್ಡನ್ ಇದೆ. ಆಮೇಲೆ ಗಾರ್ಡನ್ ಆದಮೇಲೆ ಅದರ ಅಕ್ಕಪಕ್ಕ ಫುಲ್ ರೂಮ್ಸು. ಇಲ್ಲಿ ನೋಡಿ ಹಿಂಗಿದೆ. ಇಲ್ಲಿ ಮಧ್ಯ ಇದು ಗಾರ್ಡನು, ಅಕ್ಕಪಕ್ಕ ಫುಲ್ ರೂಮ್ಸ್ ಇದೆ ಇಲ್ಲಿ. ಮತ್ತು ಮೇಂಟೈನ್ ಚೆನ್ನಾಗಿ ಮಾಡಿದ್ದಾರೆ. ಇದು ಬೇರೆ ಇದೆ ಒಂದು. ಇಲ್ಲಿ ಇಲ್ಲಿ ನೋಡಿ ನಮ್ಮ ಜಾಕಿ ಇಲ್ಲಿ ಪಾರ್ಕಾಗಿದೆ. ನಿನ್ನೆ ಬಂದಾಗ ಹೆವಿ ಮಳೆ, ಅದಕ್ಕೆ ನಾವಿಲ್ಲಿ ಕವರ್ಡ್ ಪಾರ್ಕಿಂಗಲ್ಲಿ ಗಾಡಿ ಇಟ್ವಿ. ಆಯಿತಾ, ಆ ಕಡೆ ನಮ್ಮ ಅಣ್ಣನ ಗಾಡಿ ಇದೆ. ಇದು ಹೋಟೆಲ್ದು ಎಂಟ್ರೆನ್ಸು. ಸೊ ಇದು ನಾವು ಸ್ಟೇ ಮಾಡಿರೋ ರೆಸಾರ್ಟ್ಗೆ ಇನ್ನೊಂದು ಭಾಗ. ಇಲ್ಲೊಂದು ಚಿಲ್ಡ್ರನ್ಸ್ ಪ್ಲೇ ಏರಿಯಾ ಇದೆ. ಇಲ್ಲಿ ಯಾಕೋ ಕೋಳಿನ ಇಷ್ಟು ದೊಡ್ಡ ಪಂಜರದಲ್ಲಿ ಹಾಕಿಟ್ಟಿದಾರಪ್ಪ, ಯಾಕಂತ ಗೊತ್ತಿಲ್ಲ. ಕೆಳಗಡೆ ಬಾತ್ಕೋಳಿ ಎಲ್ಲನೂ ಇದೆ ಅನಿಸುತ್ತೆ, ಬಟ್ ಅದರಲ್ಲಿ ಬೇರೆ ಬೇರೆ ಮಕ್ಳಿಗೆ ಆಟ ಆಡೋಕೆ ಬೇರೆ ಬೇರೆ ಥರ ಇದೆ. ಇಲ್ಲೊಂದು ಗ್ಲೋಬ್ ಇದೆ ನೋಡಿ. ಈ ಗ್ಲೋಬಲ್ಲಿ ಬೇರೆ ಬೇರೆ ದೇಶದ ಟೈಮ್ ಟೈಮ್ನ ಕಂಡುಹಿಡಿಬೋದು.
ಇದು ದೊಡ್ಡವ್ರಿಗೆ ಎಕ್ಸಸೈಸ್ ಮಾಡೋಕ್ಕೆ ಹಿಂಗೆ ಹಿಂಗೆ ಹಾಕ್ಕೊಂಡು ಹಿಂಗೆ ತಿರುಗಿಸಿದ್ರೆ ಎಕ್ಸಸೈಸ್ ಮಾಡೋದು, ಕೈ ಕಾಲು ಗಟ್ಟಿ ಇರೋಕ್ಕೆ. ಆಮೇಲೆ ಇದು ಮಕ್ಕಳ ಆಟಗಳು, ಸ್ವಿಂಗು, ಆಮೇಲೆ ಸ್ಲೈಡು. ಓವರಾಲ್ ಒಳ್ಳೆ ಪ್ರಾಪರ್ಟಿ ಅನ್ಬೋದು. ಆಯಿತಾ, ಚೆನ್ನಾಗಿದೆ. ಬ್ರೇಕ್ಫಾಸ್ಟ್ ಎಂಟು ಗಂಟೆಗೆ ಕೊಡ್ತಾರಂತೆ. ಅಲ್ಲಿ ನೋಡಿ ಒಂದು ಆಂಟಿ ಎಕ್ಸಸೈಸ್ ಮಾಡ್ತಿದ್ದಾರೆ ನೋಡಿ, ಆ ಥರ ಎಕ್ಸಸೈಸ್ ಮಾಡೋದು. ನೋಡಿ, ಒಬ್ರು ಎಕ್ಸಸೈಸ್ ಮಾಡ್ತಿದ್ದಾರೆ ನೋಡಿ, ಆ ಥರ ಎಕ್ಸಸೈಸ್ ಮಾಡೋದು. ಗಂಡ ಹೆಂಡತಿ ಸೇರಿ ಈಗ ಸೇರಿ ಎಕ್ಸಸೈಸ್ ಮಾಡೋದು ಆರಾಮಾಗಿ.
ಆಮೇಲೆ ಇದು ನಮ್ಮ ರೂಮು. ಬನ್ನಿ ಬ್ರೇಕ್ಫಾಸ್ಟ್ಗೆ ಹೋಗಿ ಮುಂದಿನ ಕೆಲಸ ಮುಗಿಸ್ಕೊಳ್ಳೋಣ.
ಸೊ ಈಗ ಟೈಮ್ ಬಂದ್ಬಿಟ್ಟು ಹನ್ನೊಂದು ಗಂಟೆ. ಇಲ್ಲಿಂದ ಈಗ ಹೊರಡ್ತಾ ಇದ್ದೀವಿ. ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ ಅಂತೆ. ವ್ಯೂ ಪಾಯಿಂಟ್ ಹೋಗಿ ಅಲ್ಲೊಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ನೆಕ್ಸ್ಟ್ ಸ್ಟಾಪ್ ಮನೆ. ಅದಕ್ಕೂ ಮುಂಚೆ ಏನಂದರೆ ಗಾಡಿ ಪೆಟ್ರೋಲ್ ಖಾಲಿಯಾಗಿದೆ, ಪೆಟ್ರೋಲ್ ಹಾಕ್ಸ್ಕೋಬೇಕು. ಅದು ಎಲ್ಲದಕ್ಕೂ ಇಂಪ ಎಲ್ಲದಕ್ಕೂ ಜಾಸ್ತಿ ಇಂಪಾರ್ಟೆಂಟ್ ಕೆಲಸ, ಅದನ್ನು ಫಸ್ಟ್ ಮಾಡ್ಕೋಬೇಕೀಗ. ನೆನ್ನೆ ಬರ್ತಿರೋಕೆ ನೋಡಿದೆ ಎಲ್ಲೆಲ್ಲೋ ಪೆಟ್ರೋಲ್ ಬಂಕ್ ಇದೆ ಅಂತೆ, ಅಲ್ಲಿ ಹೋಗಿ ಪೆಟ್ರೋಲ್ ಹಾಕ್ಸ್ಕೋಬೇಕಂತ ಅಂದ್ಕೊಂಡಿದ್ವಿ. ನೋಡೋಣ ಬನ್ನಿ, ರೈಡಿಂಗ್ ಇರುತ್ತಂತ ಇವತ್ತು.
ಪೆಟ್ರೋಲ್ ಆಯಿತು,
ಫುಲ್ ನೈಟ್ರೋಜನ್ ಆಯಿತು. ಸೊ ಇವಾಗ ಒಂದು ಸ್ಟಾಪು ಬಂದ್ಬಿಟ್ಟು ವ್ಯೂ ಪಾಯಿಂಟು, ಆಮೇಲೆ ಇನ್ನೊಂದು ಸ್ಟಾಪ್ ಬಂದ್ಬಿಟ್ಟು ನೆಕ್ಸ್ಟ್ ಸ್ಟಾಪ್ ಬಂದ್ಬಿಟ್ಟು ಮನೆ. ಅಷ್ಟೇನು ಸೆಕೆ ಇಲ್ಲ ಇಲ್ಲಿ, ಯಾಕಂದ್ರೆ ಸ್ವಲ್ಪ ಹೈಟಲ್ಲಿ ಇದೀವಲ್ವಾ, ಅಷ್ಟೇನು ಸೆಕೆ ಇಲ್ಲ ಅನ್ಬೋದು. ಈ ಕೆಳಗೆ ಇಳಿತಾ ಇಳಿತಾ ಸೆಕೆ ಸ್ಟಾರ್ಟ್ ಆಗುತ್ತೆ. ಹೋಟೆಲ್ ಆಯ್ತಾ, boat house botanical garden view point, two kilometres right turn. Okay, ಆಯಿತಾ. ಇಲ್ಲಿ ತಮಿಳೇನೇನೋ ಬರೆದಿದ್ದಾರೆ, ಅದು ವ್ಯೂ ಪಾಯಿಂಟೇ ಅಂತ ಅಂದ್ಕೋತೀನಿ. ಇದಕ್ಕೆ ಏನು ವ್ಯೂ ಪಾಯಿಂಟ್ ಅಂತಾರಂತನೂ ಗೊತ್ತಿಲ್ಲ. ಓಕೆ,
இதில் போடாதீங்க, இதில் போட்டால் நல்லா இருக்காது.
ಹುಡುಗರ್ದು ಮಾಡೋಕ್ಕೆ ಬೇರೆ ಕೇಮಿಲ್ಲ.
ಕ್ಯಾಮ್ರಾಮನ್ ಅವರು ಹೆಂಗೆ ಹೆಂಗೆ ಫೋಟೋ ನಿಂತ್ಕೋಬೇಕಂತ ಹೇಳ್ತಾ ಇದ್ದಾರೆ ಇಲ್ಲಿ ವೈಟ್ ಶರ್ಟ್ ಹಾಕೊಂಡು.
ಸರ್ ಇಲ್ಲ ಸರ್, நீங்க ஸ்டேட்டஸ் போட யூஸ் ஆகும் அதுக்கு.
ಅಥವಾ ಆ ಕೆಳಗಡೆ ಪಾಯಿಂಟಿಂದನೇ ವ್ಯೂ ಚೆನ್ನಾಗಿ ಕಾಣುತ್ತೆ. ಅವ್ರು ಪ್ರಾಬ್ಲಿ ಇದೊಂದೇನೋ ಹೊಸದು ಕಟ್ತಾ ಇದ್ದಾರೆ. ಇದು ಕಟ್ ಇದು ಇದ್ರ ಮೇಲೆ ನಿಂತ್ಕೊಂಡ್ರೆ ಚೆನ್ನಾಗಿ ಕಾಣ್ಬೋದೇನೋ. ಬಟ್ ರೈಟ್ ನಾವು ಅಲ್ಲಿಂದಾನೇ ವ್ಯೂ ಸಖತ್ತಾಗಿ ಕಾಣೋದು. ಸೊ ವ್ಯೂ ಪಾಯಿಂಟ್ ಅಂತೂ ಆಯಿತು. ಇಲ್ಲಿ ಪಾರ್ಕಿಂಗ್ ಫೀ ಒಂದು ಟ್ವೆಂಟಿ ರುಪೀಸ್ ಕೊಡಬೇಕು ಪರ್ ಬೈಕು, ಆಯಿತಾ. ಆದರೆ ಒಂದೇನೆಂದರೆ ಕೂಲಿ ಹಿಲ್ಸ್ ಬಂದರೆ ಇಲ್ಲಿ ಬರ್ಬೋದು ನೀವು, ಇಲ್ಲಿ ಬರಬೇಕು. ಮತ್ತು ಸ್ವಲ್ಪ ಅರ್ಲಿ ಮಾರ್ನಿಂಗ್ ಬರಬೇಕು, ಆಯಿತಾ. ಚೆನ್ನಾಗಿದೆ, ವ್ಯೂ ಚೆನ್ನಾಗಿದೆ. ಈಗ ನೆಕ್ಸ್ಟ್ ಸ್ಟಾಪ್, ಇನ್ನೊಂದು ಸ್ಟಾಪ್ ಆ್ಯಡ್ ಆಗಿದೆ ಈಗ. ಇವಾಗ ನೆಕ್ಸ್ಟ್ ಸ್ಟಾಪ್ ಬಂದು ಬೊಟಾನಿಕಲ್ ಗಾರ್ಡನ್ ಅಂತೆ. ಸೊ ಇವಾಗ next stop botanical garden. Okay, ನಮ್ಮ ಸ್ವಾಗತಕ್ಕೆ ಎರಡು ಹುಲಿಯನ್ನು ನಿಲ್ಲಿಸಿದ್ದಾರೆ. ಓಕೆ, ಎರಡು ಜಿಂಕೆಯಲ್ಲಿ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದೆ. ಓಕೆ, ನೋಡೋಣ ಬನ್ನಿ ಇನ್ನೇನಿದೆ ಅಂತ ಒಳಗೆ.
ಬೊಟಾನಿಕಲ್ ಗಾರ್ಡನಲ್ಲಿ ಬೇರೆ ಮೆಟ್ಲುಗಳೇ ಯಾವಪ್ಪ. ಬೊಟಾನಿಕಲ್ ಗಾರ್ಡನಲ್ಲಿ ಇರಬೇಕಾದ್ರೆ ಒಂದೇ ಒಂದು ಗಿಡನೂ ಇಲ್ಲ, ಬರೀ ಮೆಟ್ಲುಗಳೇ ಇದೆ. ಅಪ್ಪ, ಇಷ್ಟು ಮೆ ಇಷ್ಟು ಮೆಟ್ಲು ಹತ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ತಿರುಪತಿ ತಿಮ್ಮಪ್ಪನ ದರ್ಶನ ಆಗ್ತಿತ್ತೋ ಏನೋ. ಅಮ್ಮ ಸಾಕಾಯ್ತಪ್ಪ. ಇರೋ ಬಿರೋ ಎಲ್ಲ ಮೆಟ್ಲಟ್ಕೊಂಡು ಫುಲ್ ಮೇಲೆ ಬಂದರೆ ಇಲ್ಲೊಂದು ದೊಡ್ಡ ಗೋರಿಲ್ಲ ಇದೆ, ಆಯಿತಾ. ಅದು ಬಿಟ್ಟರೆ ಬೇರೆ ಏನಿಲ್ಲ ಬೊಟಾನಿಕಲ್ ಗಾರ್ಡನಲ್ಲಿ. ಇದನ್ನು ಬೊಟಾನಿಕಲ್ ಜಾ ಗಾರ್ಡನ್ ಅನ್ನೋದಕ್ಕಿಂತ ಆಯಿತಾ ಸಿಮೆಂಟ್ ಅನಿಮಲ್ ಝೂ ಗಾರ್ಡನ್ ಅಂತ ಕರಿಬೋದು ಅನ್ಸುತ್ತೆ ಮೋಸ್ಟ್ಲಿ. ಯಾಕಂದರೆ ಬರೀ ಅದೇ ಇದೆ ಅಲ್ಲಿ, ಹೌದಾ. ಈ ಚಿಂಪಾಂಜಿ ಒಂದು ಇದೆ ಅಲ್ಲಿ ಅಷ್ಟೇ, ಮತ್ತೇನಿಲ್ಲ. ಮುಗೀತು ಬೊಟಾನಿಕಲ್ ಗಾರ್ಡನ್. ಇಲ್ಲಿಂದ ಇವಾಗ ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಮನೆಗೆ ಹೊರಡೋದು, ಆಯಿತಾ. ಸಾಯಂಕಾಲ ಒಂದು ಐದಾರು ಗಂಟೆ ಆಗ್ಬೋದು, ಯಾಕಂದರೆ ಬಿಸಿಲು ಜಾಸ್ತಿ ಇದೆ, ಟೈಮ್ ತೊಗೊಂಡೇ ತೊಗೊಳತ್ತೆ, ಬ್ರೇಕು ತೊಗೊಳ್ಬೇಕಷ್ಟೇ, ಆಯಿತಾ. So botanical garden okay, I say ನೀವು ಬಂದು ನೋಡದಿದ್ರೂ ಆಗುತ್ತೆ ಅಂತ ನೋಡೋಂಥದ್ದೇನಿಲ್ಲ ಇಲ್ಲಿ. ನಾನು ಹೇಳ್ದಂಗೆ ಬರೀ ಸಿಮೆಂಟ್ ಕಪ್ಪೆಗಳು, ಮೊಸಳೆಗಳು, ಡಾಲ್ಫಿನ್ ಮೀನುಗಳು, ಮತ್ತೊಂದು ಆಂಟಿ ಮಗುನ ಇಟ್ಕೊಂಡಿರೋ ಆಂಟಿ ಒಂದು, ಇದು ಅಷ್ಟೇ ಇರೋದು ಬೊಟಾನಿಕಲ್ ಗಾರ್ಡನಲ್ಲಿ. ಬನ್ನಿ, ಹೆಲ್ಮೆಟ್ ಹೆಲ್ಮೆಟ್ ಅಲ್ಲಿ ಸಿಗ್ತೀನಿ. ಓ ಬೊಟಾನಿಕಲ್ ಗಾರ್ಡನ್ ಅಂತೂ ಆಯಿತು. ಇವಾಗ ಮ್ಯಾಪ್ ಹಾಕೊಂಡಿದ್ದೀವಿ ಮನೆಗೆ ಫೈನಲಿ. ಕೂಲಿ ಹಿಲ್ಸಲ್ಲಿ ಎಲ್ಲ ಮುಗಿಸ್ಕೊಂಡು, ಎಲ್ಲ ಅಲ್ಲ, ಅದೊಂದು ಮಾಲ್ಗಿರಿ ಫಾಲ್ಸ್ ಅಂತ ಒಂದಿದೆ ಅಂತೆ, ಆಯ್ತಾ. ಆಮೇಲೆ ಇನ್ನೊಂದು ಬೋಟ್ ಹೌಸು, ಇದೆರಡು ಮಾಡಿಲ್ಲ. ಬೋಟ್ ಹೌಸ್ ಏನಿಲ್ಲ, ಮಾಲ್ಗಿರಿ ಫಾಲ್ಸ್ ಒಂದು ಹನ್ನೆರಡು ಕಿಲೋಮೀಟರ್ ದೂರ ಆಗ್ಬೇಕಾಗತ್ತೆ. ಅದು ಅದು ಹೊರಡೋಕ್ಕೆ ಆಲ್ರೆಡಿ ಲೇಟ್ ಆಯಿತು, ಮತ್ತೆ ಟೈಮ್ ಆಗುತ್ತೆ ಅಂತ ಅದನ್ನು ಸ್ಕಿಪ್ ಮಾಡಿ ವಾಪಸ್ ಬೆಂಗಳೂರು ಕಡೆಗೆ ಹೋಗ್ತಾ ಇದ್ದೀವಿ. ಊರು ನಾವು ಕೊಲ್ಲಿ ಹಿಲ್ಸ್ ಬಂದ ತಕ್ಷಣ ಫಸ್ಟ್ ಇದೇ ಊರಿಗೆ ಎಂಟ್ರ್ ಆಗೋದು. ಇಲ್ಲಿಂದ ಲೆಫ್ಟ್ ತಗೊಂಡು ಹೋದರೆ ಮುಂದೆ ಜಾಗಗಳಿದೆ, ಪಾಯಿಂಟ್ಸ್ಗಳಿದೆ. ಹೇರ್ ಪಿನ್ ಬೆಂಡ್ ಮತ್ತೆ ಸ್ಟಾರ್ಟ್ ಆಯ್ತು ಈಗ. ಇದು ಸೆವೆಂಟಿ ಅಂದರೆ ಫಸ್ಟ್ ಹೋಗ್ತಿರುವಾಗ ಫಸ್ಟ್ ಹೇರ್ ಪಿನ್ ಬೆಂಡ್ ಇತ್ತು ನಮಗೆ, ಆಯಿತಾ.
ಹೇರ್ ಪಿನ್ ಬೆಂಡ್ ಇದು. ಇದಾದ್ಮೇಲೆ seventy hair pin bends cross ಮಾಡ್ದಂಗೆ ಆಯಿತು, ಆಯಿತಾ? My God, okay, done. Four hills hair pin bends ಮುಗೀತು. ಫೈನಲಿ ಬಂದ್ಬಿಟ್ಟು ಫೋರ್ ಲೇನ್ ಹೈವೇ ಟಚ್ ಆಗ್ತಿದೆ ಇವಾಗ. ಬೆಂಗಳೂರಿಗೆ ಬಾ. ಓ, ಯಾರೋ ಹುಡುಗರು ವರ್ಲ್ಡ್ ಕಪ್ ಗೆದ್ದು ಬಂದ್ಬಿಟ್ಟಿದ್ದಾರೆ. ಓಹೋ. And here we touch the highway. Road ಎಷ್ಟು ಸಖತ್ತಾಗಿತ್ತು ಮಾತ್ರ, ಫುಲ್ ಚಚ್ಚಾಡ್ಕೊಂಡ್ ಬಂದ್ವಿ, ಆಯ್ತಾ? ಇನ್ನೂ ಒಂದೂರ ಎಪ್ಪತ್ತೊಂಬತ್ತು ಕಿಲೋಮೀಟ್ರ್ ಅಂತೆ, ಆಯ್ತಾ? ಇ ಟಿ ಎನು ಸ್ವಲ್ಪ ಇಂಪ್ರೂವ್ ಆಯಿತು. ಆರು ನಲ್ವತ್ತೈದು ತೋರಿಸ್ತಾ ಇತ್ತು, ಆರೂವರೆ ಆಗ್ಬಿಟ್ಟಿದೆ ಈಗ ಇ ಟಿ ಎ. ಅದು ಒಂದು ಬ್ರೇಕ್ ತೊಗೊಂಡ್ರೆ ಹೋಗ್ಬಿಡುತ್ತೆ ಬಿಡಿ, ಆಯ್ತಾ? ಹ್ಞೂ ಶುರು ಆಯ್ತಪ್ಪ ಟ್ರಾಫಿಕ್ ಜಾಮು. ಥೂ, ಮನೆ ಹೋಗ್ತಿರೋಕ್ ಸಿಕ್ಕಿತ್ತಲ್ಲ, ಅದೇ ಟ್ರಾಫಿಕ್ ಜಾಮ್ ಇದು.
ಮೆಟ್ಟೂರು ರೀಚ್ ಆಗೋಕ್ಕೆ ಇನ್ನೇನು ನಾಲ್ಕು ಕಿಲೋಮೀಟ್ರ್ ಇತ್ತು. ಆವಾಗೊಂದು ಕೆಲಸ ಆಯಿತು ನೋಡಿ, ಮನೆಗೆ ರೀಚ್ ಆಗೋಕ್ಕೆ ರಾತ್ರಿ ಹತ್ತುವರೆ ಆಗ್ಬಿಡ್ತು ನಮಗೆ.
ಸೊ ಸದ್ಯಕ್ಕೆ ಮೆಟ್ಟೂರಲ್ಲಿ ಇದ್ದೀವಿ. ನಮ್ಮ ಅಣ್ಣಂದು ಗಾಡಿ ಟೈರ್ ಪಂಕ್ಚರ್ ಆಗಿಬಿಟ್ಟಿದೆ ನೋಡಿ, ಆಯ್ತಾ?